ಅಲ್ಲ, ಯಾಕೆ ಮಲ್ಲಿ ನಮ್ಮ ಪದ್ದು ಹಂಗೆ ಮಾಡ್ಬಿಟ್ಲು? ಹಾಂ, ಯಾವತ್ತೂ ಈ ಥರ ಬೇಜಾರು ಮಾಡೇ ಇರಲಿಲ್ಲ. ಚಿಕ್ಕ ವಯಸ್ಸಿಂದ ನೋಡ್ತಲೇ ಇದ್ದೀನಿ, ಅಣ್ಣ ಅಣ್ಣ ಅಂತೇಳಿ ಯಾವಾಗಲೂ ನನ್ನ ಜೊತೆಗೆ ಬರೋಳು. ಹಾಂ, ನೇತ್ರ ಎಷ್ಟು ಹೇಳಿದ್ರು ಅಣ್ಣನ ಜೊತೆಗೆ ಹೋಗ್ಬೇಡ, ನನ್ನ ಜೊತೆಗೆ ಬಾ ಅಂತಂದ್ರೂ ಕೇಳ್ತಾ ಇರಲಿಲ್ಲ. ನೇತ್ರನೇ ಬೈದು ನನ್ನ ಜೊತೆಗೆ ಬರ್ತಾ ಇದ್ಲು. ಆಟ ಆಡೋಕ್ಕಾಗ್ಲಿ ಏನ್ಕಾದ್ರೂ ಆಗಲಿ ಎಲ್ಗಾದ್ರೂ ಹೋದ್ರೂ ನನ್ನ ಜೊತೆಗೆ ಇರ್ತಾ ಇದ್ಲು ಯಾವಾಗ್ಲೂ. ಆದರೆ ಇವತ್ತು ನಾವು ಮಾತಾಡ್ಸಿದ್ರು ಮುಖ ಕೊಟ್ಟು ಮಾತೂ ಆಡಲಿಲ್ಲ, ಹಂಗೆ ಹೋಗ್ಬಿಟ್ಲಲ್ಲ. ನನಗಂತೂ ಸಖತ್ತು ಬೇಜಾರಾಗ್ತೈತೆ ಮಲ್ಲಿ, ಪದ್ದು ಈ ಥರ ಮಾಡಿರೋದಕ್ಕೆ.
ಅದೇ ಕಣ್ರಿ, ನನಗೂ ಆಶ್ಚರ್ಯ. ಒಂದ್ ವೇಳೆ ಅವಳು ಅವರಪ್ಪ ಅಮ್ಮನ ಜೊತೆಗೆ ಮಾತಾಡ್ದಂಗೆ ಇದ್ರು ಇರ್ತಾಳೆ, ಆದ್ರೆ ನಿಮ್ ಜೊತೆಗೆ ಮತ್ತೆ ಕಾವೇರಿ ಜೊತೆಗೆ ಯಾವತ್ತೂ ಮಾತಾಡ್ದಂಗೆ ಆ ಮುಖ ತಿರುಗಿಸ್ಕೊಂಡು ಹೋಗಿದ್ದ ನಾನು ಇದುವರೆಗೂ ನೋಡೇ ಇಲ್ಲ. ಆದ್ರೆ ಯಾಕೆ ಹಿಂಗ್ ಮಾಡಿಳು ಅಂತಾನು ಗೊತ್ತಾಗ್ತಾ ಇಲ್ಲ. ನಾವು ಈ 3-4 ದಿವಸದಿಂದ ಬಂದಿಲ್ವಲ್ಲ, ಅವಳಿಗೆಲ್ಲ ಹುಷಾರಿಲ್ವೇನೋ ಅದಕ್ಕೆ ಬಂದಿಲ್ಲ, ಮನೆ ಮನೆ ಕಂಡಿರ್ಬೇಕೇನೋ ಅಂತ ಹೇಳಿ ನಾವ್ ಯೋಚನೆ ಮಾಡಿದ್ರೆ ಚೆನ್ನಾಗೇ ಇದ್ದಾಳೆ. ಆದ್ರೆ ಯಾಕೆ ಮಾತಾಡ್ಸ್ಲಿಲ್ಲ?
ನನಗಂತೂ ತುಂಬ ಬೇಜಾರಾಗ್ತೈತೆ ಮಲ್ಲಿ. ನಮ್ಮ ಮನೆಗೆ ನಮ್ಮಪ್ಪಯ್ಯ ನಮ್ಮಮ್ಮಯ್ಯ ಯಾರೂ ಮಾತಾಡ್ಸಲ್ಲ ನನ್ನ, ನೇತ್ರನೂ ಮಾತಾಡ್ಸಲ್ಲ ಊರಿಗೆ ಬಂದ್ರು ಅಣ್ಣಯ್ಯ ಅಂತನ. ನಮ್ಮ ಪದ್ದು ಹೋಗಿ ಹೆಂಗೋ ಅತ್ಲಾಗೆ ಮಾತಾಡ್ಸ್ಕೊಂಡು ದಿನಾನ ಖುಷಿ ಖುಷಿಯಿಂದನ ಹೇಳೋಳು, ನಮ್ಮಮ್ಮ ಹೆಂಗೆ ಮಾಡ್ತು, ಅದು ಮಾಡಿದ್ರು ಇದು ಮಾಡಿದ್ರು ಅಂತೇಳಿ. ನನಗೂ ಬೇಜಾರಾಗ್ತಾ ಇರ್ಲಿಲ್ಲ, ಯಾರು ಮಾತಾಡ್ಸಲ್ಲ ಅಂತಾನ. ಹೆಂಗೋ ನಮ್ಮ ಪದ್ದುನಾದ್ರೂ ಬರ್ತಾಳಲ್ಲ ದಿನಾನ ನಮ್ಮ ಮನೆಗೆ ಅಂತೇಳಿ ಖುಷಿ ಆಗೋದು. ಆದರೆ ಇವತ್ತು ಪದ್ದುನು ನಮ್ಮನ್ನ ಮಾತಾಡ್ಸಂಗೆ ಹೋಗ್ಬಿಟ್ಲಲ್ಲ, ಅದಕ್ಕೆ ತುಂಬ ಬೇಜಾರಾಗ್ತೈತೆ ಮಲ್ಲಿ. ಹೋಗಿ ಮಾತಾಡ್ಸ್ಕೊಂಬರ ನಮ್ಮ ಅಂತಕ್ಕೆ ಅಂತಂದ್ರೆ ಅಲ್ಲಿ ಅಮ್ಮಯ್ಯ ಅಪ್ಪ ಎಲ್ಲ ಇರ್ತಾರೆ, ನಾನು ಹೋದ್ರೆ ಸುಮ್ಮನೆ ಬೈತಾರೆ, ಏನು ಮಾಡೋದು?
ಮಲ್ಲಿ ಮಲ್ಲಿ ಯಾರು ಬರೀ ಒಳಕ್ಕೆ ಇದ್ದೀನಿ. ಓ ಲಸ್ಮಕ್ಕಯ್ಯ, ನೀನೆ ಯಾಕೆ ಬಂದಿದ್ದಕ್ಕ? ಉಂಡ್ ಬಂದೆ ಅಲ್ಲೇನೆ? ಬಾ ಬಾ ಇತ್ಲ ಕುಕ್ಕ ಬಾ. ಪರವಾಗಿಲ್ಲ ಬಿಡು ಮಲ್ಲಿ, ನಿಂತ್ಕೊಂಡೆ ಮಾತಾಡ್ತೀನಿ, ಹೋಗ್ಬೇಕು, ನನಗೂ ಕೆಲಸ ಐತೆ. ನಿಮ್ಗೆ ಏನೋ ಹೇಳೋಣ ಅಂತ ಬಂದೆ. ನೀವೇನೋ ಮಾತಾಡ್ತಿದ್ರಿ ಏನೋ ಗಂಡ ಹೆಂಡತಿ, ನಾನು ಬಂದಿದ್ಕೆ ತೊಂದರೆ ಆತೇನಪ್ಪ?
ಏನು ಇಲ್ಲ ಕಣ್ ಲಸ್ಮಕ್ಕಯ್ಯ, ಅದು ನಮ್ಮ ಪದ್ದು ಯಾಕೋನೋ ಇವತ್ತು ನಮ್ಮನ್ನು ಕಂಡ್ರು ಮುಖ ಕಾಣಿಸ್ತಾಳಂಗೆ ಸುಮ್ಮನೆ ಅದೇ ಹೋದ್ಲು. ಯಾಕೆ ಪದ್ದು ಹಿಂಗೆ ಹೋಗ್ತೀಯ ಅಂತಂದ್ರೆ ನಿಮ್ಮ ಮುಖ ನೋಡಲ್ಲ ನಾನು, ನಿಮ್ಮ ಜೊತೆ ಮಾತಾಡಲ್ಲ ಅಂತ ಹೇಳಿ ಹೋಗ್ಬಿಟ್ಲು. ಅದಕ್ಕೆ ನಮಗೆ ತುಂಬ ಬೇಜಾರಾಗೈತೆ ಕಣ ಲಸ್ಮಕ್ಕಯ್ಯ. ಯಾಕೆ ನನ್ನ ತಂಗಿ ಯಾವತ್ತೂ ಹಿಂಗೆ ಮಾಡಿರಲಿಲ್ಲ ಪದ್ದು, ಯಾರು ಏನು ಹೇಳಿದ್ರು ಈ ಮನೆ ತಕ್ಕೆ ಬರೋದ ಬಿಟ್ಟಿರ್ಲಿಲ್ಲ. ಆದರೆ ಇವತ್ತು 3-4 ದಿವಸದಿಂದ ಬಂದಿರಲಿಲ್ಲ. ನಾವೇನೋ ಚೆನ್ನಾಗಿಲ್ಲ ಅಂತ ತಿಳ್ಕೊಂಡಿದ್ವಿ, ಆದರೆ ಚೆನ್ನಾಗೇ ಇದ್ದಾಳೆ. ನಮ್ಮ ನೋಡಿರಿ ಮಾತಾಡ್ಸಂಗೆ ಹೋದ್ಲಲ್ಲ, ಅದಕ್ಕೆ ನನಗೆ ತುಂಬ ಬೇಜಾರಾಗೈತಿ. ಹಾಂ.
ಹ್ಞೂ ಕಣ್ಲಸ್ಮಕ್ಕಯ್ಯ, ನಮ್ಮ ಪೊದ್ದು ಯಾಕೆ ಹಿಂಗೆ ಮಾಡ್ತಾಳೋ ಏನೋ, ನಮಗೂ ಅದೇ ಚಿಂತೆ ಆಗೈತೆ. ಕಾವೇರಿ ಮಾತಾಡ್ಸಿರು ಮಾತಾಡ್ಲಿಲ್ಲ, ಹಂಗೆ ಹೋಗ್ಬಿಟ್ಲು. ಅದ್ರ ಬಗ್ಗೆನೇ ಮಾತಾಡ್ಕೊಂಡು ನಿಂತಿದ್ವಿ ಅಷ್ಟೇನೆ. ಇನ್ನೇನು ಬೇರೆ ಏನು ಇಲ್ಲ. ನೀನ್ ಯಾಕೆ ಬಂದಿದ್ದೆ ಹೇಳು. ನಾನು ಪೊದ್ದು ಬಗ್ಗೆನೇ ಹೇಳೋಣ ಅಂತ ಬಂದೆ, ನೀವು ಅದನ್ನೇ ಮಾತಾಡ್ತಾ ಇದ್ದೀರಾ ಅಲ್ವೇ? ನಿಮ್ಮನ್ನ ಮಾತಾಡ್ಸ್ಲಿಲ್ಲ ಅಲ್ವಾ ಅವಳು ಪೊದ್ದು, ಯಾಕೆ ಅಂತ ನನಗೆ ಗೊತ್ತು, ಅದಕ್ಕೆ ಅದ್ನ ಹೇಳೋಣ ಅಂತ ಇಲ್ಲಿಗೆ ಬಂದಿದ್ದು.
ನಿನಗೆ ಗೊತ್ತಾ ಲಸ್ಮಕ್ಕಯ್ಯ, ಯಾಕೆ ಹೇಳಕ, ಯಾಕೆ ನಮ್ಮ ಪದ್ದು ಹಂಗೆ ಮಾಡ್ಬಿಟ್ಲು? ಯಾಕೆ ನಮ್ಮನ್ನ ನೋಡಿರು ನೋಡ್ದಂಗೆ ಹೋದ್ಲು? ನಿನಗೇನು ಗೊತ್ತಕ್ಕ? ಹೇಳು ಅದೇನು ಅಂತಾನ, ಯಾಕಂಗೆ ಮಾಡಿಳು ನಮ್ಮ ಪದ್ದು ಅಂತಾನ?
ಅದೇ ಅಲ್ಲಿ ಬರ್ಬೇಕಾದ್ರೆ ಪೊದ್ದು ನಿಮ್ಮನ್ನ ಮಾತಾಡ್ಸಂಗ್ ಬಂದ್ಲು ತಾನೆ, ಅವಾಗ್ಲೇ ನಾನು ಬಂದೆ. ನೀವಿತ್ಲ ಮನೆ ಕಡೆಗೆ ಬರ್ತಿದ್ದಂಗೆ ತಿರ್ಗಾ ಅಲ್ಲೇ ಬಂದು ನಿಂತ್ಕೊಂಡು ನೋಡ್ತಿದ್ಲು, ನೀವು ಒಯ್ದಿರೋ ಏನೋ ಅಂತ ಹೇಳಿ. ಅಳ್ತಾ ನಿಂತಿದ್ಲು. ನಾನು ಯಾಕೆ ಅಂತ ಹೇಳಿ ವಿಚಾರಿಸಿದಾಗ ಅವಾಗ ಗೊತ್ತಾಯ್ತು ಯಾಕೆ ಅಳ್ತಾ ಇದ್ದಾಳೆ ಅಂತಂದ್ರೆ ನಿಮ್ಮನ್ನ ಮಾತಾಡ್ಸಕ್ ಆಗಿಲ್ಲ ಅಂತ ಅಳ್ತಾ ನಿಂತಿದ್ಲು ಅವಳು.
ನಮ್ಮ ಅಣ್ಣಯ್ಯ ಮಲ್ಲಿ ಕಾವೇರಿ ಎದ್ರಿಗೆ ಬಂದಿದ್ರು, ನಾನು ಮಾತಾಡಿಸ್ಲೇ ಇಲ್ಲ, ಅವ್ರನ್ನ ಮಾತಾಡ್ಸಂಗ ಆಗೈತಿ ಅಂತ ಹೇಳಿ ಅವಳು ತಾ ನಿಂತಿತ್ತು ಕಣ್ಣೀರ್ ಸುರಿಸ್ಕೊಂಡು. ನಾನು ನಮ್ಮ ಅಯ್ಯಪ್ಪನ ಹುಡ್ಕೊಂಡು ಹೊಲ್ತಕ್ ಹೋಗಿದ್ದೆ. ಅಲ್ಲಾಸಿನೇ ಬನ್ನ ಯಾಕೆ ಹಿಂಗ್ ಪದ್ದು ಹಿಂಗ್ ಅಳ್ತಾ ನಿಂತೇಳಲ್ಲ ಅಂತ ಹೇಳಿ ಹೋಗಿ ವಿಚಾರಿಸ್ದೆ. ಅದಕ್ಕೆ ಹಂಗಂತ ಹೇಳಿಳು. ಹಾ ಯಾಕಂಡ್ ಲಸ್ಮಕ್ಕಯ್ಯ, ಈಗ ನಾವೇನಾದ್ರೂ ಅವಳನ್ನ ಮಾತಾಡ್ಸ್ಬೇಡ ಅಂತ ಹೇಳಿವಾ? ನಾವೇ ಮುಂದ್ ಬಿದ್ದೆ ಮಾತಾಡ್ಸಿದ್ರು ಮಾತಾಡ್ದಂಗ್ ಹೋದ್ಲು ಯಾಕಂತೆ? ಅಲ್ಲ, ಮಾತಾಡ್ಸ್ದಂಗ್ ಹೋದಾಳೆ ಅವಳು, ತಿರ್ಗಾ ಬಂದು ನಾವಿಲ್ಲ ಅಲ್ಲಿ ಮಾತಾಡ್ಸಕ್ ಆಗ್ಲಿಲ್ಲ ಅಂತ ಹೇಳಿ ಅಳ್ತಾ ನಿಂತ್ಕೊಂಡಿರೋಳು ಅವಳೆ ಅಂತ ಹೇಳ್ತಾ ಇದ್ಯಾ? ಹಾ, ಯಾಕಂಗೆ ಏನಾಗೈತೆ ಹುಡ್ಗಿಗೆ? ಅವಳಿಗೇನು ಆಗಿಲ್ಲ. ಹಾ, ಆಗಿರೋದೆಲ್ಲ ಆ ನೇತ್ರಿಗೆ, ನೇತ್ರಿ ಇದಾಳಲ್ಲ ನೇತ್ರಿ, ಅವಳಿಂದಾನೆ ಮತ್ತೀಗ ಪೊದ್ದು ನಿಮ್ಮನ್ ಮಾತಾಡ್ಸ್ದಂಗ್ ಹೋಗಿದ್ದು. ಹಾ.
ಏನ್ ಹೇಳ್ತಾ ಇದೆಯಲ್ಲ ಲಸ್ಮಕ್ಕಯ್ಯ, ನೇತ್ರಯಿಂದನಾ? ನೇತ್ರ ಏನ್ ಮಾಡಿಳು? ಹಾ,
ಅವಳೇನು ಮಾಡಿಲ್ಲ, ಪೊದ್ದುಗೆ ಇಲ್ದೇ ಇರೋದೆಲ್ಲ ತಲೆಗೆ ತುಂಬೆವಳೆ. ಹಾ, ಅಣ್ಣಯ್ಯರ ಮನೆಗೆ ಹೋಗ್ಬೇಡ, ಮಲ್ಲಿನೂ ಮಾತಾಡ್ಸ್ಬೇಡ, ಕಾವೇರಿ ಜೊತೆಗೆ ಆಟ ಆಡಕ್ ಹೋಗ್ಬೇಡ, ಮಾತಾಡ್ಸ್ಲು ಬೇಡ ಅಂತ ಹೇಳಿ ಹೇಳ್ಕೊಟ್ಟವಳೆ ನೇತ್ರಿ. ಹಂಗ್ ಮಾಡಿರೆ ನೀವು ನೀವಾಗಿ ನೀವೇನೆ ಆ ಮನೆಗೆ ಹೋಗ್ತೀರಾ ಅಂತ ನಾ ಹೇಳೇವಳೆ. ನೀನ್ ಮಾತಾಡ್ಸ್ತಿದ್ರೆ ಅವರೇ ಇಲ್ಲಿಗೆ ಬರ್ತಾರೆ ಅಂತನ ನೇತ್ರಿ ಹೇಳ್ಕೊಟ್ಟೇಳು ಪೊದ್ದುಗೆ. ಅದಕ್ಕೆ ಅವರು ನೀನು ಮಲ್ಲಿನೂ ಆ ಮನೆಗೆ ಹೋಗ್ಲಿ ತಿರ್ಗಾನ ಅಂತ ಹೇಳಿ ಪೊದ್ದು ಮಾತಾಡ್ಸಂಗ್ ಅದೇ ಹೋಗೈತಿ. ಹಾ, ಪಾಪ ಅದಕ್ಕೆ ನಿಮ್ಮನ್ ಮಾತಾಡ್ಸಂಗಿರಕ್ಕೆ ಆಗಲ್ಲ, ಅದಕ್ಕೆ ಹೇಳ್ತಾ ನಿಂತಿದ್ಲು. ನಾನು ಹೋಗ್ ಪೊದ್ದು ಏನೂ ಆಗಲ್ಲ, ಹೋಗಿ ನಿಮ್ಮ ಅಣ್ಣಯ್ಯರ ಮಂತಕ್ ಹೋಗಿ ಮಾತಾಡ್ಸ್ಕೊ ಬರೋಗು, ಇಲ್ಲಿ ಯಾಕೆ ನಿಂತ್ಕೊಂಡು ಅಳ್ತಾ ಇದ್ಯಾ ಅಂತ ಹೇಳಿ ಹೇಳ್ತಿದ್ದೆ. ಆಟತಿಗೆ ಆ ನೇತ್ರಿ ಬಂದು ಬೈದು ನನ್ನನ್ನು ಆ ಪೊದ್ದುನ ಎಳ್ಕೊಂಡು ಅದೇ ಹೋದ್ಲು. ಹಾ, ಅದನ್ನೇ ಹೇಳೋಣ ಅಂತ ಬಂದೆ. ಅವಾಗ್ಲೇ ಬರ್ಬೇಕಾಗಿತ್ತು. ನಾನು ಮಂತಕ್ ಹೋಗಿ ನಮ್ಮ ಯಪ್ಪ ಬಂದೈತಲ್ಲ ಅಂತ ನೋಡ್ಕೊಂಡು ಬರೋಣ ಅಂತೇಳಿ ಮಂತಕ್ ಹೋದೆ. ತಿರ್ಗಿ ನಮ್ಮ ಯಪ್ಪ ಬಂತ, ಅಯ್ಯಪ್ಪ ಗುಂಬ ಕಿಕ್ಕಿ ಇಲ್ಲಿಗೆ ಬಂದೆ, ಹೇಳೋಗಣ ನಿಮಗೆ ಅಂತಾನ. ಹಾ ನೋಡು, ನೇತ್ರಿದ ಕಿತಾಪತಿ ಇದೆಲ್ಲನ. ಹಾ.
ಹೌದೇನ್ ಲಸ್ಮಕ್ಕಯ್ಯ, ಅದಕ್ಕೆ ಮಾತಾಡ್ಸ್ಲಿಲ್ವ ಪೊದ್ದು? ಅಯ್ಯೋ, ನನಗೂ ಬೇಜಾರಾಗಿತ್ತು, ನಮ್ಮ ಪೊದ್ದು ಯಾಕೆ ಹಿಂಗೆ ಮಾಡಿದ್ಲು ಅಂತಾನ. ನಮ್ಮ ಪೊದ್ದುಗೆ ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದ್ದು ಅಂತಾನ ಯೋಚನೆ ಮಾಡೋ ಶಕ್ತಿನೂ ಇಲ್ಲ. ಯಾರೇ ಏನೇ ಹೇಳಿದ್ರು ಒಂದಿಷ್ಟು ಪೊದ್ದುಗೆ ಕನಿಕರ ಬರಂಗೆ ಹೇಳ್ಬಿಟ್ರೆ ನಂಬಿಡ್ತಾಳೆ, ಅವ್ರು ಹೇಳೋದೆಲ್ಲ ನಿಜ ಅಂತಾನ. ಹಾ, ನಮ್ಮ ನೇತ್ರ ಯಾವಾಗಲೂ ಅಷ್ಟೇನೆ, ನಮ್ಮ ಪೊದ್ದುಗೆ ಏನು ಗೊತ್ತಾಗಲ್ಲ ಅಂತೇಳಿ ಬರೀ ಕೆಟ್ಟ ಕೆಟ್ಟ ಬುದ್ಧಿನೇ ಹೇಳ್ಕೊಡ್ತಾಳೆ. ಹಾ, ಈಗ ಏನು ಮಾಡೋದು?
ಹೋಗ್ಲಿ ಬಿಡ್ರಿ, ಅವಳು ಪದ್ದು ಎಷ್ಟೇ ಕಟ್ಟಾಕಿದ್ರು ಆ ನಮ್ಮನ್ ಮಾತಾಡ್ಸಂಗೆ ಇಲ್ಲಿ ಬರ್ದಂಗೆ ಇರಕ್ ಸಾಧ್ಯನೇ ಇಲ್ಲ. ಹಾ, ನೋಡ್ತಾ ಇರಿ, ಇನ್ನೊಂದ್ 2 ದಿವಸ, ಇವತ್ತೋ ಇಲ್ಲ ನಾಳೆಕೋ ಅವಳೇ ಬರ್ತಾಳೆ ಪೊದ್ದು ಮಾತಾಡ್ಸಕ್ಕೆ. ನೀವೇನು ಬೇಜಾರ್ ಮಾಡ್ಕೋಬೇಡ್ರಿ, ಸುಮ್ನೆ ಇರ್ರಿ. ಆ ನೇತ್ರ ಏನ್ ಹೇಳ್ಕೊಟ್ರು ಪೊದ್ದು ಕೇಳಾಳಲ್ಲ, ಏನೋ ಅದು ಕ್ಷಣಿಕ ಅಷ್ಟೇ ಕೇಳಿರೋದು. ಇನ್ನೊಂದ್ 2 ದಿವಸ ನೋಡಿ ಅವಳೇ ಬರ್ತಾಳೆ. ಹಾ, ಅವಳ ಕೈಯಾಗೆ ಇರಕ್ಕಾಗಲ್ಲ ನಮ್ಮನ್ ಮಾತಾಡ್ಸಂಗೆ. ಅದಂತೂ ನಿಜನೇ ಕಣೆ ಮಲ್ಲಿ ನೀನ್ ಹೇಳೋದು. ಹಾ, ಪಾಪ ಅದಕ್ಕೆ ಹೇಳ್ತಾ ನಿಂತಿತ್ತದು ಬಂದು ತಿರ್ಗಾನ, ನಮ್ಮ ಅಣ್ಣಯ್ಯರ್ನ ಮಾತಾಡ್ಸಕ್ಕಾಗ್ಲಿಲ್ಲ ಅಂತ. ಬತ್ತಾಳ ನೋಡು ಇವತ್ತು ನಾಳಿಕೋನ, ನೀನೇನು ಯೋಚನೆ ಮಾಡ್ಬೇಡ, ಸುಮ್ಮನಿರಪ್ಪ ರಾಜಪ್ಪ, ಅದ್ನೇ ಹೇಳೋಗಣ ಅಂತ ಬಂದೆ ಅಷ್ಟೇನೆ. ಹಾ, ಏನ್ ಲಸ್ಮಕ್ಕ, ಯಾಕೆ ಏನಾತು? ಯಾಕೂ ಇಲ್ಲ ಕಣೆ, ಏನೋ ಹೇಳ್ಬೇಕಾಗಿತ್ತು ಪೊದ್ದುಗೆ, ಆ ನೇತ್ರ ಇಲ್ಲದ್ ಹೇಳ್ಕೊಟ್ಟು ಇಲ್ಲಿಗೆ ಬರ್ದಂಗ್ ಮಾಡ್ಯಾಳೆ, ಅದನ್ನೇನೆ ನಾನ್ ಕೇಳಿದ್ಕೆ ಹೇಳಿಲ್ ಪೊದ್ದು, ಅದಕ್ಕೆ ರಾಜುಗೂ ಮಲ್ಲಿಗೂ ಹೇಳೋಗಣ ಅಂತ ಬಂದಿದ್ದೆ. ಉಂಡಲೆ ನೀನು? ಹ್ಞೂ ಉಂಡೆ ಕಣೆ, ಉಂಡು ಬಂದೆ. ನಮ್ ಕಾವೇರಿನ ಕರ್ಕೊಂಡು ಹೋಗೋಣ ಒಂದ್ ಸ್ವಲ್ಪ ಹೊತ್ತು ಆಟ ಆಡ್ಸೋಣ ಅಂತ ಹೇಳಿ. ನಮ್ಗೂ ಬೇಜಾರಾಗದ, ಅಯ್ಯಪ್ಪನೂ ಎಲ್ಲ ಕೂಲಿ ಹೋಗ್ತೀನಿ ಅಂತ ಹೇಳಿ ದೇಶಕ್ಕೆ ಎದ್ದು ಹೋತು. ನನಗೂ ಇವಾಗ ಕೂಲಿ ಇಲ್ಲ ಇವತ್ತು, ಒಂದೆರಡು ಬಟ್ಟೆ ಪಟ್ಟೆ ಇದಾವೆ, ಬಟ್ಟೆ ಆಮೇಲೆ ಒಗ್ದಾಕನ. ನಮ್ ಕಾವೇರಿನಾದ್ರೂ ಕರ್ಕೊಂಡು ಹೋಗೋಣ ಇವತ್ತು, ಆಟ ಆಡ್ಸೋಣ ಮಂತಾಗೆ ಕರ್ಕೊಂಡು ಹೋಗಿ ಅಂತ ಹೇಳಿ ಬಂದೆ ಕರ್ಕೊಂಡು ಹೋಗಕ್ಕೆ. ಹಾ ಮಲ್ಲಿ, ಅಲ್ಲೇ ಉಂಡ್ರೆ ನಮ್ ನೀವು?
ಹ್ಞೂ ಕಣಮ್ಮ, ಉಂಡ್ವಿ ಆಲೇನೆ. ಹಾ, ಅಪ್ಪ ಆಲೆ ಅದ್ದೆಷ್ಟೇ ಹೊತ್ತೇನ್ ಕೂಲಿನ? ಹ್ಞೂ ಕಣಮ್ಮ, ಓತು. ಹಾ, ಲಸ್ಮಕ್ಕಂತ ಇಸ್ಕೊಂಡಿರೋ ಸಾಲನ ಕೊಡ್ಬೇಕಲ್ಲ. ಹಾ, ಅದು ಅಲ್ಲೇನೆ ಲಸ್ಮಕ್ಕ, ನಮಗೆ ದುಡ್ಡು ಕೊಟ್ಟಿರೋದಕ್ಕೆ ನಿಮ್ಮ ಅತ್ತೆ ನಿನ್ ತಗು ನಿನ್ ಗಂಡು ತಗು ಜಗಳ ಮಾಡ್ಕೊಂಡು ಗೌರಿ ಊರ್ಗ್ ಹೋಗಿತ್ತಂತೆ. ಹಾ, ನಿಜನೇನೆ? ಆ, ನಿನ್ಗೆ ಯಾರು ಹೇಳಿರು ಈ ವಿಷಯನ? ಬಾನು ಹಂಗಂದ್ಲು ಕಣೆ. ಹಾ, ಲಸ್ಮಕ್ಕರ್ದು ಅತ್ತೆ ಜಗಳ ಮಾಡ್ಕೊಂಡು ಊರಿಗೆ ಹೋಗಿದ್ದಾರೆ, ಗಂಡ ಬೇರೆ ಊಟ ಮಾಡಿಲ್ಲ, ಅದಕ್ಕೆ ಲಕ್ಷ್ಮಿ ಅಕ್ಕ ಹಂಗೆ ಕೂತಿದ್ರು, ನಾನೇ ತಗೊಂಡೋಗಿ ಊಟ ಕೊಟ್ಟೆ ಅಂತ ಹೇಳ್ತಾ ಇದ್ಲು. ಅದಕ್ಕೆ ನನಗೆ ಬೇಜಾರಾತು, ನೋಡು ನಮ್ಮಿಂದನ ನೀವು ಮನೆಗೆ ಜಗಳ ಆಡಂಗಾತು ಅಂತಾನ. ಹಾ, ಪರವಾಗಿಲ್ಲ ಬಿಡೆ ನಿಂಗಿ. ಹಾ, ಕಷ್ಟಾಗಿದ್ದವ್ರಿಗೆ ಸಹಾಯ ಮಾಡ್ಬೇಕು. ನಾವು ಕಷ್ಟಾಗಿದ್ದಾಗ ಆ ದೇವ್ರ ಕೈ ಹಿಡಿತಾನೆ. ಹಾ, ನಾವು ಬಡವ್ರ ಬಗ್ರಿಗೆ ಕಷ್ಟದಾಗಿರೋರ್ಗೆ ಸಹಾಯ ಮಾಡಿರಿ ಆ ದೇವ್ರು ನಮ್ಮನ್ನು ಕೈ ಹಿಡಿತಾನೆ. ಹಾ, ಅದಕ್ಕೆಲ್ಲ ನೀನೇನ್ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ನಮ್ಮ ಅತ್ತೆ ಎಲ್ಗೂ ಹೋಗಿಲ್ಲ, ಮಗಳೂರಿಗೆ ಹೋಗ್ಯವ್ರೆ, ಅಲ್ಲಿ ಎಷ್ಟು ದಿನ ಇರ್ತಾರೆ ಹೇಳು? ಹಾ, ಒಂದು ವಾರ ಇರ್ಬೋದು, 15 ದಿವಸ ಇರ್ಬೋದು, ಆಮೇಲೆ ಬಂದೇ ಬರ್ಬೇಕು ಇಲ್ಲಿಗೆ. ನೀನೇನ್ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ, ನಿಧಾನವಾಗಿ ಕೊಡ್ರಿ ಸಾಲನ. ಹಾ, ನಮಗೆ ಸಾಲ ಕೊಡ್ಬೇಕಲ್ಲಪ್ಪ ಅಂತ ಹೇಳಿ. ಹಾ, ಆಮೇಲೆ ಹಗಲು ರಾತ್ರಿ ಕೆಲ್ಸಕ್ಕೆ ಹೋಗಿ ಆಮೇಲೆ ಏನಾದ್ರೂ ನೋವು ಮಾಡ್ಕೊಂಡಿರ. ಹಾ, ಕೊಡ್ಬೇಕಲ್ಲ ಲಸ್ಮಕ್ಕ ನಿನಗೆ. ಹಾ, ಕಷ್ಟಪಟ್ಟು ನೀವು ದುಡ್ದೇ ಇದೀರ, ಬೆಳೆ ಬೆಳೆದೇ ಇದೀರ. ಹಾ, ನಿಮ್ಗೆ ನೀನ್ ಪುಕ್ಸಟ್ಟೆ ಬರುತ್ತಾ? ಕೊಡ್ತೀನಿ ಹೇಳು. ನನ್ನ ಗಂಡ ನಾನು ಆ ಕೂಲಿ ಹೋಗಿ ಎಷ್ಟೇ ಕಷ್ಟ ಆಗ್ಲಿ ಹೇಳು, ಆದಷ್ಟು ಬೇಗ ನಿಮ್ಮ ಹತ್ರ ಇಸ್ಕೊಂಡಿರೋ ದುಡ್ಡನ್ನ ಕೊಟ್ಬಿಡ್ತೀನಿ. ಹಾ, ನಿನಗಿರೋ ಒಳ್ಳೆ ಗುಣನ ನಿಮ್ಮ ಅತ್ತೆ ಅರ್ಥನೇ ಮಾಡ್ಕೊಂಬ್ಲಿಲ್ಲ ನೋಡು. ಹಾ, ಅಲ್ಲ, ನೀನೇನಾದ್ರೂ 5 ಎಕರೆ ಜಮೀನ್ ಬಿಡಿಸ್ಕೊಡ್ಲಿಲ್ಲ ಅಂತಂದ್ರೆ ನಿಮ್ಮ ಅತ್ತೆ ನಿನ್ ಗಂಡ ಇನ್ನೂ ಬೇರೆ ಹೊಲ್ದಕ್ಕೆ ಕೂಲಿ ಹೋಗ್ಬಿ ಜೀವನ ಮಾಡ್ಬೇಕಾಗಿತ್ತು. ಅದು ಅರ್ಥ ಆಗಲ್ವೇ ನಿಮ್ಮ ಅತ್ತಿಗೆ? ಹೋಗ್ಲಿ ಬಿಡೆ ನಿಂಗಮ್ಮ. ಹಾ, ನನ್ ಗಂಡ ಏನು ಬೈದಿಲ್ಲ, ನಮ್ಮ ಅತ್ತೆದೆ ಒಂದಿಷ್ಟು. ಹಾ, ನಾವು ಕಷ್ಟಪಟ್ಟು ದುಡ್ದಿರೋ ದುಡ್ಡ ಯಾರಿಗೋ ತಾಂಡ ಕೊಟ್ಲು ಅಂತ ಹೇಳಿ ನಮ್ಮ ಅತ್ತಿಗೆ ಬೇಜಾರು. ಹಾ, ಅದ್ರ ಬಗ್ಗೆ ನೀನ್ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ಸರಿ, ನನಗೆ ಕೆಲಸ ಐತೆ, ಬತ್ತೀನಿ ನಾನು. ಹ್ಞೂ ಸರಿ ಹೋಗು, ಆದಷ್ಟು ಬೇಗ ನೀನ್ ತೆಗಿಸ್ಕೊಂಡಿರೋ ದುಡ್ಡನ್ನ ಹೆಂಗಾದ್ರೂ ಮಾಡಿ ಕೊಟ್ಬಿಡ್ತೀವಿ. ಹಾ, ಕಾವೇರಿ ಬಾರಮ್ಮ, ಹೋಗೋಣ ಮಂತಕ್ಕೆ. ಊಟ ಮಾಡ್ದೇನ ಮಾಲೇನೆ? ಮಲ್ಲಿ ಉಂಡ್ಲ ಇವಳು ಕಾವೇರಿ? ಹ್ಞೂ, ಅನ್ನ ಸಾರು ಉಂಡ್ಲು ಕಣಮ್ಮ, ಒಂದಿಷ್ಟು ಖಾರ ಜಾಸ್ತಿ ಹಾಕ್ಬಿಟ್ಟಿದೆ, ಅದಕ್ಕೆ ಜಾಸ್ತಿ ಉಂಬ್ಲಿಲ್ಲ. ಒಂದಿಷ್ಟು ಉಂಡವಳೆ, ನಿಮ್ಮ ಮನೆಗೆ ಏನಾದ್ರೂ ಸಾರು ಖಾರ ಇಲ್ಲ ಅಂತಂದ್ರೆ ಒಂದಿಷ್ಟು ಇಕ್ಕೊಡು, ಉಂಬ್ತಾಳೆ. ಸರಿ ಅಮ್ಮ, ಆಯ್ತು, ಇಕ್ಕೊಡ್ತೀನಿ ಹೇಳು. ಬಾರಪ್ಪ ಪುಟ್ಟಿ, ಹೋಗೋಣ ನಾವು ಆಮೇಲೆ. ಬಾರಮ್ಮ ಮಲ್ಲಿ ಮಂತಕ್ಕೆ. ಹ್ಞೂ ಸರಿ ಅಮ್ಮ, ಬರ್ತೀನಿ. ನೀನ್ ಇವಾಗ ಅವಳನ್ನ ಕರ್ಕೊಂಡು ಹೋಗು, ನಾನು ಆಮೇಲೆ ಬರ್ತೀನಿ. ರೀ, ಎಲ್ಲಾದ್ರೂ ಏನಾದ್ರೂ ಒಂದಿಷ್ಟು ದುಡ್ಡು ಹೊಂದ್ಸಿ ಹೊಂದ್ಸಿ ಆ ಲಸ್ಮಕ್ಕೈಗೆ ಕೊಟ್ಬಿಡ್ಬೇಕು ಕಣ್ರಿ. ಹ್ಮ್, ಪಾಪ ನೋಡು ಲಸ್ಮಕ್ಕಯ್ಯ, ನಮ್ಮಮ್ಮಗೆ, ನಮ್ಮ ಅಮ್ಮಯ್ಯ, ನಮ್ಮ ಅಪ್ಪಯ್ಯರ್ಗೆ ದುಡ್ಡು ಕೊಟ್ಟು ಇವತ್ತು ಆ ಅಕ್ಕಯ್ಯ ಬೈಸ್ಕೆಮಂಗಾಗೈತಿ. ಹಾ, ಅವ್ರ ಅತ್ತೆ ತಾಗಿ. ಅದಕ್ಕೆ ಹೆಂಗಾದ್ರೂ ಮಾಡಿ ಎಲ್ಲಾದ್ರೂ ದುಡ್ಡು ಹೊಂದಿಸ್ರಿ. ಹಾ, ಅವ್ರು ತೆಗಿಸ್ಕೊಂಡಿರೋದ ಜಲ್ದಿ ಕೊಟ್ಬಿಡ್ಬೇಕು. ಹಾ, ಪಾಪ ನಮ್ ಕಷ್ಟ ಕೊಟ್ಟವ್ರೆ ಅಂದ್ಮೇಲೆ ನಾವು ಅವ್ರಿಗೆ ಕಷ್ಟ ಕೊಡಕ್ ಹೋಗ್ಬಾರ್ದಲ್ವಾ? ನಮ್ಮಿಂದ ಯಾರಿಗೂ ತೊಂದರೆ ಆಗ್ಬಾರ್ದು.
ಆತ್ ಬಿಡು ಮಲ್ಲಿ, ನೋಡೋಣ. ನನಗೂ ಸಂಬಳ ಬರುತ್ತಲ್ಲ, ಇನ್ನೇನು ನಾಳೆಕೋ ನಾಡ್ದನೋ ಎಷ್ಟು ಬರುತ್ತೆ, ನಮಗೆ ಖರ್ಚಿಗೆ ಎಷ್ಟು ಉಳಿಯುತ್ತೆ ಅಂತೇಳಿ ನೋಡ್ಕೊಂಡು ತೀರಾನ ನಾನು ಯಾರಿಗಾದ್ರೂ ಯಾರ್ತಗಾದ್ರೂ ಒಬ್ರ ತಾಗೆ ತೀರಾ ಇಸ್ಕೊಡ್ತೀನಿ ಹೇಳು. ಹಾಂ.
ಸರಿ ಆಯ್ತು, ನಾನೊಂದಿಷ್ಟು ನೀರು ತಗೊಂಬತ್ತೀನಿ, ನೀವು ಎಲ್ಲಾದ್ರೂ ಹೋಗಂಗಿದ್ರೆ ಹೋಗಿ ಬನ್ನಿ.
ಹ್ಞೂ ಸರಿ ಆಯ್ತು ಮಲ್ಲಿ, ನಾನು ಒಂದು ಸ್ವಲ್ಪ ಆ ಕಡೆ ಹೊಲ್ದ ಕಡೆಗೆ ಹೋಗಿ ಬರ್ತೀನಿ. ನನಗೂ ಯಾಕೋ ಬೇಜಾರಾಗ್ತೈತೆ, ಅತ್ಲಾಗೆ ಕೆರೆ ಹತ್ರ ಹೋಗಿ ಹಂಗೆ ಅಡ್ಡಾಡ್ಕೊಂಡ್ ಬರ್ತೀನಿ. ಅಲ್ಲಿ ಯಾರಾದ್ರೂ ಸಿಗ್ತಾರ, ಒಂದು ಸ್ವಲ್ಪ ಹೊತ್ತು ಮಾತಾಡ್ಕೊಂಡ್ ಬರ್ತೀನಿ.
ಹ್ಞೂ ಸರಿ ಆಯ್ತು, ಹೋಗಿ ಜಲ್ದಿ ಬರ್ರಿ ಆಮೇಲೆ. ಹಾ.
ಹ್ಞೂ ಆಯ್ತಾಯ್ತು, ಬರ್ತೀನಿ ಹೇಳು.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕತೆ ಇನ್ನೂ ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.